Hi, good afternoon. ತುಂಬ ಜನ ವೆಯ್ಟ್ ಲಾಸ್ ಪ್ರೋಗ್ರಾಮ್ ಶುರು ಮಾಡಿದ್ಮೇಲೆ ನಿಮ್ಮ ಕ್ಲಬ್ ಓನರ್ ಆಗಿರಲಿ ಅಥವಾ ನಿಮ್ಮ ಕೋಚ್ ಆಗಿರಲಿ ನಿಮ್ಗೆ ತುಂಬ ಸಪೋರ್ಟ್ ಮಾಡ್ತಾ ಇರ್ತಾರೆ. ಬಟ್ ನಮ್ಮ ಮನೇಲಿರುವಂಥವ್ರೆ ನಮಗೆ ತುಂಬ ಕಾಲು ಎಳಿತಾ ಇರ್ತಾರೆ ಮತ್ತು ನಮ್ಮ ಫ್ರೆಂಡ್ಸ್ ಅಂತೂ ಸಿಕ್ಕಾಪಟ್ಟೆ ರೇಗಿಸ್ತಿರ್ತಾರೆ. ಯಾವತ್ತು ಕಳ್ಳನ ಮಕ್ಕಳು 1 ರೂಪಾಯಿ ಕೊಡ್ತಿದ್ದವರು ಅವತ್ತೇ ನಮಗೆ ಒಳ್ಳೊಳ್ಳೆ ಹೋಟ್ಲ್ ಕರ್ಕೊಂಡೋಗಿ ತಿನ್ನಿಸ್ತೀನಿ ಅಂತ ಆಸೆ ಹುಟ್ಟಿಸ್ತಾರೆ. ಬರಬೇಕಾದ್ರೆ ಬರೀ ಕೈಯಲ್ಲಿ ಹಿಡ್ಕೊಂಬರ್ತಿದ್ದವ್ರು ಯಾವಾಗಲೂ ಕೂಡ ಇವತ್ತು ಜಿಲೇಬಿ, ಪಕೋಡ, ಬೋಂಡ, ಗೋಬಿ ಮಂಚೂರಿಯನ್ನು ಹೀಗೆಲ್ಲ ಹಿಡ್ಕೊಂಬಂದು ನಮ್ಮ ವೆಯ್ಟ್ ಲಾಸ್ ಪ್ರೋಗ್ರಾಮ್ನ ತೀರಾ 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 ಡಿಸ್ಟರ್ಬೆನ್ಸ್ ಮಾಡ್ತಾ ಇರ್ತಾರೆ. ಹಾಗಿದ್ರೆ ಅದನ್ನೆಲ್ಲ ಹೇಗೆ ರೆಡಿ ಮಾಡ್ಕೊಳ್ಳೋದು, ಹೇಗೆ ನಾವು ನಮ್ಮ ಫೋಕಸ್ ಆಗಿ ನಮ್ಮ ವೆಯ್ಟ್ ಲಾಸ್ Transformation ಕಂಪ್ಲೀಟ್ ಮಾಡೋದು ಅನ್ನೋದ್ರ ಬಗ್ಗೆ ಇವತ್ತಿನ ಮಾಹಿತಿ ಇರುತ್ತೆ. ಹಾಗೆ ನನಗಾಗಿರೋಂಥ ಅಬ್ಸ್ಟಿಕಲ್ಸ್ ಬಗ್ಗೆ ನಾನು ನಿಮಗೆ ಹೇಳ್ಕೊಡ್ತೀನಿ. ಪ್ರಾಬ್ಲಮ್ ನಿಮ್ಗೆ ಹೆಲ್ಪ್ ಆಗ್ಬೋದು ಅಂತ ಅಂದ್ಕೊಳ್ತೀನಿ. ಈ ವಿಡಿಯೋ ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ತಪ್ಪದೆ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ, ಹಾಗೆ ಪಕ್ಕದ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಆ್ಯಂಡ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ಯಾರು ಕಳಿಸ್ಬೇಕು ಗೊತ್ತಲ್ಲ, ಅವರು ಖಂಡಿತ ಕಳಿಸಿ. ಮತ್ತು ಇನ್ಯಾಕೆ ತಡ, ಈ ವಿಡಿಯೋ ಶುರು ಮಾಡೋಣ. First of all, weight loss program ಶುರು ಮಾಡೋಕ್ಕಿಂತ ಮುಂಚೆ ನೀವು ಒಂದು ಎಷ್ಟು ಕೆಜಿ ಇರ್ತೀರ, 70 ಕೆಜಿ, 80 ಕೆಜಿ, 100 ಕೆಜಿ, 120, ಅದಕ್ಕಿಂತ ಜಾಸ್ತಿನೂ ಇರಬಹುದು. ಬಟ್ ನೀವು ಫಸ್ಟ್ ನಿಮ್ಮ ಮೈಂಡ್ಸೆಟ್ನ ನೀವು ಚೆನ್ನಾಗಿ ಇಟ್ಕೊಂಡ್ರೆ ಬೇರೆಯವ್ರನ್ನ ಎದುರಿಸಬಹುದು. ಫಸ್ಟ್ ನೀವು ಮಾಡಬೇಕಾಗಿರೋದು ಡೇ ಆ್ಯಂಡ್ ನೈಟಲ್ಲಿ ನಿಮ್ಮ ವೆಯ್ಟ್ ಜಾಸ್ತಿ ಆಗಿರೋದಿಲ್ಲ, ಅದಕ್ಕೆ ತುಂಬ ಟೈಮ್ ತೊಗೊಂಡಿರುತ್ತೆ. ಅದು ನಿಮ್ಮ ತಲೆ ಫಸ್ಟ್ ಇರಬೇಕು. ನಿಮ್ಮದು Transformation ಆಗ್ತಾ ಇರೋದು ಫ್ಯಾಟ್ ಲೂಸ್ ಮಾಡಿ, ಮಸಲ್ ಗೇನ್ ಮಾಡಿ, ಹೆಲ್ತಾಗೆ Transformation ಆಗ್ತಿರೋದು. ಇದು ಒಂದೇ ತಿಂಗಳಲ್ಲಿ ಅಥವಾ ಒಂದೇ ವಾರದಲ್ಲಿ ಅಥವಾ ಎರಡೇ ತಿಂಗಳಲ್ಲಿ ಮ್ಯಾಜಿಕ್ ನಡೆಯಲ್ಲ. ಸಮ್ಟೈಮ್ಸ್ ನಿಮಗೆ ಮೊದಲನೇ ತಿಂಗಳಲ್ಲಿ ರಿಸಲ್ಟ್ ಸೂಪರಾಗಿ ಬರಬಹುದು, ಒಂದನೇ ವಾರದಲ್ಲಿ ಕೂಡ ಬರಬಹುದು, ಅಷ್ಟೇ ಯಾಕೆ 3 ಡೇಸಲ್ಲೇ ಕೂಡ ಬರಬಹುದು. It's up to you. Same ಪ್ರೋಗ್ರಾಮ್ನ ನೀವು ಶುರು ಮಾಡಿರ್ತೀರ ಅಥವಾ ನಿಮ್ಗೆ ಗೊತ್ತಿರೋರು ಅಥವಾ ನಿಮ್ಮ ಜೊತೆಯೇ ಯಾರೋ ಒಬ್ಬರು ಶುರು ಮಾಡಿರ್ತಾರೆ, ಅವ್ರಿಗೆ ತುಂಬ ಚೆನ್ನಾಗಿ ರಿಸಲ್ಟ್ಸ್ ಬರ್ತಾ ಇರ್ತದೆ. ಪ್ರಾಬ್ಲಮ್ ನಿಮಗೆ ಸ್ವಲ್ಪ ಸ್ಲೋ ಕೂಡ ಆಗಿರಬಹುದು. ಇದಕ್ಕೆ ಸರ್ಟನ್ ಆಫ್ ರೀಸನ್ಸ್ಗಳಿರುತ್ತೆ. ನನ್ನ ವೀಡಿಯೋ ನೀವು ರೆಗ್ಯುಲರಾಗಿ ಫಾಲೋ ಮಾಡ್ತಿದ್ರೆ ಪ್ರಾಬ್ಲಮ್ ನಿಮ್ಗೆ ಅರ್ಥ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಬಟ್ ನೀವು ಒಬ್ರಿಗೊಬ್ರು ಕಂಪ್ಯಾರಿಸೇಷನ್ ಮಾಡ್ಕೊಳ್ಳೋಕೆ ಹೋಗ್ಬಿಡಿ. ನಿಮ್ಮದು ಫೋಕಸ್ ಆನ್ ಗೋಲ್ ಏನಿದೆ, Transformation, ಅದ್ರ ಮೇಲೆ ಫಸ್ಟು ಫೋಕಸ್ ಮಾಡಿ. ಸೊ ಕ್ಯಾಲೋರಿ ಮ್ಯಾನೇಜ್ಮೆಂಟ್ ಅನ್ನೋದು ಇದರಲ್ಲಿ ಒಂದು ಸಕ್ಸಸ್ಫುಲ್ ಕೀ ಅಂತಲೇ ನೀವು ಕನ್ಸಿಡರ್ ಮಾಡ್ಕೊಳ್ಳಿ. ಕ್ಯಾಲೋರಿ ಮ್ಯಾನೇಜ್ಮೆಂಟ್ ನೀವು ಮಾಡಲಿಲ್ಲ, ಬರೀ ಶೇಕ್ ಕುಡಿದೆ, ಸಪ್ಲಿಮೆಂಟೇಷನ್ಸ್ ತೊಗೊಂಡೆ, 3 3 4 4 ಶೇಕ್ ಕುಡಿದೆ, ನೋ ರಿಸಲ್ಟ್ಸ್. ನಿಮಗೆ 2 shake is maximum, it's good. But calorie management ಮಧ್ಯಾಹ್ನ ಏನು ತಿಂದ್ರಿ ಅಥವಾ ಸಂಜೆ ತಿನ್ನೋ ಅಭ್ಯಾಸ ಇದೆಯಾ, ಸೊ ಇದು ಮ್ಯಾಟ್ರ್ ಆಗುತ್ತೆ. ಸೊ ನೀವು ಕ್ಯಾಲೋರಿ ಮ್ಯಾನೇಜ್ಮೆಂಟ್ ನೀವು ಕರೆಕ್ಟಾಗಿ ಮಾಡಲಿಲ್ಲ ಅಂತ ಹೇಳಿದ್ರೆ ನಿಮಗೆ ನಿಜವಾಗ್ಲೂ ಟ್ರಾನ್ಸ್ಫಾರ್ಮೇಷನ್ಸ್ ಖಂಡಿತ ಸ್ಲೋ ಆಗುತ್ತೆ ಮತ್ತು ನಿಮಗೆ ಡಿಮೋಟಿವೇಟ್ ಆಗೋದು ಚಾನ್ಸ್ ಇರುತ್ತೆ. ಸೊ ನಿಮ್ಮ ಕೋಚ್ ನಿಮ್ಗೆ ಎಷ್ಟು ಗೈಡ್ ಮಾಡಿರ್ತಾರೋ ಅದರ ಪ್ರಕಾರ ಕ್ಯಾಲೋರಿ ಮ್ಯಾನೇಜ್ಮೆಂಟ್ ಮಾಡಿ ಇಟ್ಕೊಂಡಿರಿ. ಸೊ ನಿಮಗೆ ಮೊದಲನೇ ವಾರ ಏನು ರಿಸಲ್ಟ್ಸ್ ಬರುತ್ತೋ, ಸಕ್ಸಸ್ಫುಲಿ ಪಾಸಿಟಿವ್ ಆಗಿ ನಿಮ್ಮ ರಿಸಲ್ಟ್ಸ್ ಬಂದಿದ್ದರೆ ನೀವು ಮಾಡ್ತಿರೋದು ಕರೆಕ್ಟ್ ವೇ. ಸೊ ಹಾಗಾಗಿ ಅದನ್ನೇ ಕಂಟಿನ್ಯೂ ಮಾಡಿ, ಅದರಲ್ಲಿ ಏನೂ ಕೂಡ ಚೇಂಜಸ್ ಮಾಡ್ಕೊಳ್ಳೋಕೆ ಹೋಗಬೇಡಿ ಅಂಟಿಲ್ ನಿಮ್ಮ ಕೋಚ್ ನಿಮಗೆ ಹೇಳೋವರೆಗೂ ಕೂಡ. ಯಾಕಂದರೆ ರಿಸಲ್ಟ್ಸ್ ಅದರಲ್ಲಿ ಬರ್ತಿದೆ ಅಂತ ಹೇಳಿದ್ರೆ ಆ ಫ್ಲೋ ಕರೆಕ್ಟ್ ಇರುತ್ತೆ. ಸೊ ಅದನ್ನೇ ಕಂಟಿನ್ಯೂ ಮಾಡಿ. ಆ್ಯಂಡ್ ಸೆಕೆಂಡ್ ಪಾಯಿಂಟ್, ತುಂಬ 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 ಇಂಪಾರ್ಟೆಂಟ್ ಪಾಯಿಂಟ್.
ನಿಮಗೆ ಯಾವಾಗ ಹಸಿವಾಗುತ್ತೋ ಆಗಲೇ ಊಟ ಮಾಡುವಂಥದ್ದನ್ನ ನೀವು ರೂಢಿ ಮಾಡ್ಕೊಳ್ಳಿ. ಇದು ನಿಮ್ಮ Transformation ಕಂಪ್ಲೀಟ್ ಮಾಡಿದ್ಮೇಲೆ ಕೂಡ ನಿಮಗೆ ಹೆಲ್ಪ್ ಆಗುತ್ತೆ, ತುಂಬ ತುಂಬಾ ಹೆಲ್ಪ್ ಆಗುತ್ತೆ. ಯಾವಾಗ ಹಸಿವಾಗುತ್ತೋ ಆವಾಗ ಊಟ ಮಾಡಿ, ಎಷ್ಟು ತಿನ್ನಬೇಕು ಅಷ್ಟು ತಿನ್ನಿ. ಬಾಯಿ ರುಚಿಗೆ ಯಾರೋ ಏನೋ ಕೊಟ್ಟರು, ಯಾವುದೋ ಏನೋ ಸ್ವೀಟ್ ಸಿಕ್ತು, ಇಲ್ಲ ಯಾರೋ ತೊಗೊಂಬಂದು ಕೊಟ್ಟರು, ಅಥವಾ ನಾನೇ ಏನೋ ಪ್ರಿಪ್ರೇಷನ್ ಮಾಡಿದೆ, ಇಲ್ಲ ಮನೇಲಿತ್ತು ವೇಸ್ಟ್ ಆಗಬಾರ್ದು, ಫ್ರಿಜ್ಜಲ್ಲಿತ್ತು ಹಾಳಾಗಬಾರ್ದು, ಮಕ್ಕಳು ಬಿಟ್ಟರು, ಗಂಡ ಬಿಟ್ಟ, ಹೆಂಡತಿ ಬಿಟ್ಟ, ಹೀಗೆಲ್ಲ ನಾವು ಮಾಡೋಕ್ಕೆ ಹೋಗಬೇಡಿ. ಈ ಥರ ಮಿಸ್ಟೇಕ್ಸ್ ನೀವು ಮಾಡ್ತಿದ್ರೆ ನೀವು ಈ ಜನ್ಮದಲ್ಲೇ ನೀವು ಐಡಿಯಲ್ ವೇಟ್ನ ಮೇಂಟೈನ್ ಮಾಡೋದಕ್ಕಾಗೋದಿಲ್ಲ. ಇದು ಸಿಂಪಲ್ ಲಾಜಿಕ್ ಇದು. ಬಟ್ ಈಗ ನೀವೇನು ವೆಯ್ಟ್ ಲಾಸ್ ಪ್ರೋಗ್ರಾಮಲ್ಲಿದ್ದೀರೋ ಅದನ್ನೇ ಮಾಡ್ತಾರೆ, ಇದ್ರ ಜೊತೆಗೆ ಈ ಅಭ್ಯಾಸನೂ ಕೂಡ ಇಟ್ಕೊಂಡಿರಿ. ನೆಕ್ಸ್ಟ್ ಬಂದು ಮೂರನೇ ಪಾಯಿಂಟ್ ಬಂದು ಫೈಬರ್ ಮತ್ತು ವಾಟರ್. ಇದನ್ನು ನೀವು ಕರೆಕ್ಟಾಗಿ ನೀವು ಅರ್ಥ ಮಾಡ್ಕೊಂಬಿಟ್ರೆ ನಿಜವಾದ ಜಾದು ಇರೋದೇ ಇಲ್ಲಿ. ಕ್ಯಾಲೋರಿ ಮ್ಯಾನೇಜ್ಮೆಂಟು ಫಸ್ಟ್ ರ್ಯಾಂಕಿಂಗಲ್ಲಾದರೆ ನಿಮ್ಮ Transformation ಜರ್ನಿಯಲ್ಲಿ ಇದು ಸೆಕೆಂಡ್. ನೀರು, ನಾರು, ನಾರಿನ ಅಂಶ ಅಂತ ಹೇಳಿದ್ರೆ ನಿಮ್ಮ ಆಹಾರ ಪದಾರ್ಥದಲ್ಲಿ ನಾರಿನ ಅಂಶ, ಫೈಬರ್ ಕಂಟೆಂಟ್ ಸ್ವಲ್ಪ ಜಾಸ್ತಿ ಇರೋ ಹಾಗೆ ನೋಡ್ಕೊಳ್ಬೇಕು. ಅದೇ ಥರನೇ ನೀರು, ಪೊರ್ಕೆ ನೀರು ಎರಡೂ ಇದ್ರೇ ನಿಮ್ಮನೆ ಶುಚಿ ಆಗೋದು. ಬರೀ ನೀರಿದ್ದು ಪೊರ್ಕೆ ಇಲ್ಲ ಅಂದ್ರೂ ಕಷ್ಟ, ಪೊರ್ಕೆ ಇದ್ದು ನೀರಿಲ್ಲ ಅಂದ್ರೂ ಕಷ್ಟನೇ, ಸಂಪೂರ್ಣವಾಗಿ ಬ್ಯಾಲೆನ್ಸ್ ಮಾಡೋದನ್ನ ನೀವು ಕಲ್ತು ಬಿಟ್ರೆ ನಿಜವಾಗ್ಲೂ ಸೂಪರ್ ಆಗುತ್ತೆ.
ಎರಡನ್ನೂ ಕೂಡ ಆಗೋದಿಲ್ಲ.
ಅಟ್ಲೀಸ್ಟ್ ಡೈಲಿ ನಿಮ್ಮ ವೆಯ್ಟ್ಗೆ ತಕ್ಕಾಗೆ ನೀರು ಕುಡಿಯೋದನ್ನ ಆ್ಯಕ್ಚುಲಿ ಬೆಟರ್ ಆಪ್ಷನ್. At least ನೀವು ಇಷ್ಟು ದಿವಸ ಕುಡ್ದಿರೋದಲ್ಲ, ಒಂದು 2.5-3 ಲೀಟ್ರ್ ಕುಡಿಯುವಂಥ ಅಭ್ಯಾಸನಾದ್ರೂ ಮಾಡ್ಕೊಳ್ಳಿ. ಅಷ್ಟರಲ್ಲಿ ಇಡೀ ಊಟ ಎಲ್ಲನೂ ಡಿಸೈಡ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ ನಿಮ್ಮ transformation. Next step, fourth point, very very important, ನಿದ್ರೆ. ನಿದ್ರೆಯಲ್ಲಿ ನಿಮ್ಮ Transformation ಆಗೋದೇ ನಿದ್ರೆನಲ್ಲಿ. ಅದು ರಿಕವರಿ, ರೆಸ್ಟ್, ಏನೇನು ಎಲ್ಲ ಹೇಳ್ತಿರೋ ಅದೆಲ್ಲ ಆಗೋದೇ ರಾತ್ರಿ ಹೊತ್ತು 7ರಿಂದ 8 ಅವರ್ ನಿದ್ದೆ ಮಾಡಿದ್ರೆ ಮಾತ್ರ. ನೀವು ಮಧ್ಯಾಹ್ನ 2 ಅವರು, ಸಂಜೆ 2 ಅವರ್, ರಾತ್ರಿ 4 ಅವರ್, ಅಥವಾ ರಾತ್ರಿಯಲ್ಲೇ ಎದ್ದಿದ್ದು ಬೆಳಗ್ಗೆ ಮಲ್ಕೊಳ್ಳೋದು, ಹಿಂಗೆ ಮಾಡ್ತಿದ್ರೆ ನಿಮ್ಮ Transformation ಸ್ಲೋ ಆಗೋದಕ್ಕಿಂತ ನೀವು ಏನು ಗೋಲ್ನ ಅಚೀವ್ ಮಾಡ್ತಿದ್ರೋ ಅದು ತದ್ವಿರುದ್ಧ ಆಗಿಬಿಡುತ್ತೆ. ಬೇರೆ ಸುಸ್ತು, ಆಯಾಸ, ನಿಶಕ್ತಿ ಹಿಂಗೂ ಆಗುವಂಥ ಚಾನ್ಸಸ್ ಕೂಡ ಇರುತ್ತೆ. ಅಥವಾ ನಿಮಗೆ ಏನು ರಿಸಲ್ಟ್ಸ್ ಬರುತ್ತೋ ಅದು ಬರದೆ ಬೇರೆ ರೀತಿಯೂ ಪ್ರಾಬ್ಲಮ್ ಆಗೋ ಚಾನ್ಸಸ್ ಇರುತ್ತೆ. ಬಟ್ ನೀವು ಶೇಕ್ ತೊಗೊಳ್ಳೋದಕ್ಕೂ ಅದಕ್ಕೂ ಸಂಬಂಧ ಇಲ್ಲ, ಬಟ್ ಬೇರೆ ರೀತಿಯೂ ಆಗುತ್ತೆ. ಇವನ್ನೆಲ್ಲ ನೀವು ಗೆದ್ದರೆ very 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 easy. Next ಸ್ಟೆಪ್ನ ನಿಮ್ಗೇನು ಹೇಳ್ಕೊಡೋದು. ಸೊ ನಿಮ್ಮದು ಫಸ್ಟು ಡೈಲಿ ರೊಟೀನ ಫಸ್ಟು ನೀಟಾಗಿ ಪ್ರಿಪ್ರೇಷನ್ ಮಾಡ್ಕೊಳ್ಳಿ. ಯಾವ ಟೈಮಲ್ಲಿ ಶೇಕ್ ತೊಗೋಬೇಕು, ಯಾವ ಟೈಮಲ್ಲಿ ಊಟ ಮಾಡಬೇಕು, ಯಾವ ಥರ ಫುಡ್ ಹ್ಯಾಬಿಟ್ಸ್ ಇಟ್ಕೋಬೇಕು ಎಲ್ಲ ಕೂಡ ನಿಮ್ಮ ಕೋಚ್ನ ಕೇಳಿ. ಒಂದು ವೇಳೆ ನಿಮಗೆ ಕೋಚ್ ಇಲ್ಲ, ನೀವಿನ್ನೂ ಹರ್ಬಲೈಫ್ಗೆ ಹೊಸಬ್ರು ಅಥವಾ ವೆಯ್ಟ್ ಲಾಸ್ ಮಾಡೋದಕ್ಕೆ ಹೊಸಬ್ರು ಹಾಗೇನಾದ್ರು ಇತ್ತು ಅಂತ ಹೇಳಿದ್ರೆ ಕಾಂಟ್ಯಾಕ್ಟ್ ಮಾಡಿ. ಡಿಸ್ಕ್ರಿಪ್ಷನ್ ನಂಬರ್ ಕೂಡ ಇರ್ತದೆ ಮತ್ತು ಸ್ಕ್ರೋಲಿಂಗ್ ಕೂಡ ಇರುತ್ತೆ. ನಾನು ನಿಮಗೆ ಖಂಡಿತ ಗೈಡ್ ಮಾಡ್ತೀನಿ, ಅದ್ರ ಬಗ್ಗೆ ಎರಡು ಮಾತಿಲ್ಲ. ಆ್ಯಂಡ್ ಇನ್ನೊಂದೇನು ಅಂತ ಹೇಳಿದ್ರೆ, ಇದೆಲ್ಲ ನಾನು ಇಷ್ಟೊತ್ತೆ ಹೇಳಿದೆಲ್ಲ ನಿಮ್ಮ ಫಿಸಿಕಲ್ ಅಪಿಯರೆನ್ಸ್ ನೀವು ಮಾಡುವಂಥದ್ದು. ಈಗ ನಿಮ್ಮ ತಲೆಯಿಂದ ಸ್ವಲ್ಪ ಬ್ರೈನ್ ಉಪಯೋಗಿಸಿ ಮಾಡುವಂಥದ್ದನ್ನ ಹೇಳ್ಕೊಡ್ತೀನಿ. ಬಟ್ ಇದು ನನ್ನ ಟ್ರಾನ್ಸ್ಫಾರ್ಮೇಷನಲ್ಲೂ ಅಥವಾ ಪ್ರಾಬ್ಲಿ ಎಲ್ಲರ ಟ್ರಾನ್ಸ್ಫಾರ್ಮೇಷನಲ್ಲೂ ಇದು ಎದುರಾಗುತ್ತೆ. ಸಾಧಾರಣ ನಾನು Transformation ಟೈಮಲ್ಲಿ ನಾನು 100 ಕಿಲೋ ಇದ್ದಾಗ ನನಗೆ ಸಿಕ್ಕಾಪಟ್ಟೆ ನಾನ್ ವೆಜ್ ಕ್ರೇವಿಂಗ್ಸ್ ಆಗೋದು, ಸಿಕ್ಕಾಪಟ್ಟೆ ಸ್ವೀಟ್ಸ್ ಕ್ರೇವಿಂಗ್ಸ್ ಆಗೋದು, ಅಥವಾ ಮತ್ತು ಸಂಜೆ ಹೊತ್ತು ಬೇಲ್ಪುರಿ, ಪಾನಿಪುರಿ, ಗೋಬಿ ಮಂಚೂರಿ ಈ ಥರದ್ದೆಲ್ಲನೂ ಕೂಡ ಜಾಸ್ತಿ ಇಷ್ಟಪಡ್ತಿದ್ದೆ. ಮತ್ತು ಅದೆಲ್ಲ ತಿನ್ನಬೇಕು ಅಂತ ಮೈಂಡಲ್ಲಿ ಬಂದ್ಬಿಡ್ತಿತ್ತು.
ಸೊ ಅದಕ್ಕೆ ನಾನು ಏನು ಮಾಡ್ತಿದ್ದೆ, ಇನಿಷಿಯಲಿ ಕೂಡ ನಂಗೆ ಸ್ಟಾರ್ಟಿಂಗ್ ಆಗ್ತಿದೆ ತುಂಬ ಶೇಕ್ ಕುಡಿತಿರ್ಬೇಕಾದ್ರೆ ಸಂಜೆ ಆದರೆ ಬೇಲ್ಪುರಿ, ಗೋಬಿ ಮಂಚೂರಿ, ಕಬಾಬ್ ಕಮ್ಮಿನೇ, ಬಟ್ ಗೋಬಿ ಮಂಚೂರಿ ಈ ಥರ ತಿಂತಿದ್ದೆ. ಸೊ ಅವಾಗ ನಾನೇನು ಮಾಡಿದೆ, ನಮ್ಮ ಕೋಚ್ನ ಕೇಳಿದ್ದಕ್ಕೆ ಅವರೊಂದು ಐಡಿಯಾ ಕೊಟ್ಟರು. ಸೊ ಆ ಐಡಿಯಾ ನಾನು ಏನು ಮಾಡಿದೆ ಅಂತ ಹೇಳಿದ್ರೆ, ಮಧ್ಯಾಹ್ನ ಊಟನೇ ಸಫಿಷಿಯೆಂಟಾಗಿ ನಂಗೆ ಎಷ್ಟು ಬೇಕೋ ಅಷ್ಟು ಮಾಡೋಕ್ಕೆ ಶುರು ಮಾಡಿದೆ. ಮೊದಲು ಸ್ವಲ್ಪ ಕಮ್ಮಿ ಮಾಡ್ತಿದ್ದೆ, ಸ್ವಲ್ಪ ಬೇಗ ರಿಸಲ್ಟ್ಸ್ ಬರಲಿ ಅಂತ ಹೇಳಿ ಕಮ್ಮಿ ಮಾಡಿಬಿಡ್ತಿದ್ದೆ. ಆಮೇಲೆ ಏನು ಮಾಡ್ತಿದ್ದೆ, ಮಧ್ಯಾಹ್ನ ಹೊತ್ತು ಸ್ವಲ್ಪ ಚೆನ್ನಾಗಿ ಊಟ ಮಾಡೋಕ್ಕೆ ಶುರು ಮಾಡಿದೆ. ಆದರೆ ಸ್ವಲ್ಪ ಪ್ರೋಟೀನ್ ಬ್ಯಾಲೆನ್ಸ್ ಮಾಡೋಕ್ಕೆ ಶುರು ಮಾಡಿದೆ, ಫೈಬರ್ ಜಾಸ್ತಿ ಆ್ಯಡ್ ಮಾಡೋಕ್ಕೆ ಶುರು ಮಾಡಿದೆ, ನೀರಿನ ಇಂಟೇಕ್ ಶುರು ಮಾಡಿದೆ, ಮತ್ತು ಲೇಟಾಗಿ ತೊಗೊಳಕ್ಕೆ ಶುರು ಮಾಡಿದೆ. ಇದು ಆ್ಯಕ್ಚುಲಿ ಸ್ಮಾರ್ಟ್ ಪಾಯಿಂಟ್. ಇದು ಯಾವಾಗಲೂ 12:30 1 ಗಂಟೆ ಎಲ್ಲ ಊಟ ಮಾಡ್ತಿದ್ದೆ ನಾನು. 1, 1:30 ಒಳಗೆ ಮುಗಿಸ್ಬಿಡ್ತಿದ್ದೆ, ಮ್ಯಾಕ್ಸಿಮಮ್ ಅಂದರೆ 1:30. ಬಟ್ ಯಾವಾಗ ನಾನು ಈ ಥರ ಆಗೋಕ್ಕೆ ಶುರುವಾಯಿತು, ಆಸೆ ಜಾಸ್ತಿ ಆಗಿ ತಿನ್ನೋಕ್ಕೆ ಶುರು ಮಾಡಬೇಕು, 4 ಗಂಟೆ 5 ಗಂಟೆ ಆಗ್ತಿತ್ತು. ಸೊ ಅವಾಗ ಏನು ಮಾಡಿದೆ, 2:30ಗೆ ಊಟ ಮಾಡೋಕ್ಕೆ ಶುರು ಮಾಡಿದೆ. ಇದು ನಾನು ಮಾಡಿದ್ದೆ, ಇದು ನಿಮ್ಗೆ ಹಿಂಗೆ ಮಾಡಬೇಕಂತ ಏನಿಲ್ಲ, ದಯವಿಟ್ಟು ಅರ್ಥ ಮಾಡ್ಕೋಬೇಡಿ, ಹಂಗೆ ಅರ್ಥ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. ನಾನು ನನ್ನ ಪರ್ಸನಲ್ ರಿಸಲ್ಟ್ಸ್ನ ನಿಮ್ಗೆ ಹೇಳ್ತಾ ಇರೋದು, ನನಗೆ ಅನ್ಸಿದ್ದು ನಿಮ್ಗೆ ಹೇಳ್ತಾ ಇರೋದು, ನಾನು ಮಾಡಿದ್ದು ನಿಮ್ಗೆ ಹೇಳ್ತಾ ಇರೋದು, ನನಗೆ ಅನುಭವಿಸಿದ್ದೆ ನಿಮ್ಗೆ ಹೇಳ್ತಾ ಇರೋದು ಅಷ್ಟೇ ವಿನಃ ನೀವು ಮಾಡಿ ಅಂತಲ್ಲ. ಸೊ ಅವಾಗ ನನಗೇನಾಯಿತು, ಆ ಸಂಜೆ ಹೊತ್ತಾಗುವಂಥ ಕ್ರೇವಿಂಗ್ಸ್ ನನಗೆ ಹೊರಟೋಯ್ತು. ಯಾಕಂದರೆ 2:30 3 ಗಂಟೆ ಆಯಿತು ಅಂದರೆ 4 ಗಂಟೆಗೆ ಅಂತ ಏನು ಪ್ರಾಬ್ಲಮ್ ಆಗಲ್ಲ, ತಿನ್ನಬೇಕು ಅಂತ ಅನ್ಸಲ್ಲ. ಸೊ ಇದು. ಆ್ಯಂಡ್ ನೆಕ್ಸ್ಟ್ ಬಂದು ನಿದ್ರೆ. ನಾನು ಆ್ಯಕ್ಚುಲಿ ಇದು ಚೆನ್ನಾಗೇ ಮಾಡ್ತಿದ್ದೆ, ಬಿಫೋರ್ ಹರ್ಬಲೈಫು ಚೆನ್ನಾಗೇ ಮಾಡ್ತಿದ್ದೆ, ಆಫ್ಟರ್ ಹರ್ಬಲೈಫು ಚೆನ್ನಾಗಿ ಮಾಡ್ತಿದ್ದೆ. ನಂಗೆ ಯಾವುದೇ ಡೈಜೆಸ್ಟಿವ್ ಹೆಲ್ತ್ ಇಶ್ಯೂಸ್ ಏನೂ ಇರಲಿ, ನಂಗೆ ಆರಾಮಾಗಿ ಮೋಷನ್ ಕ್ಲಿಯರೆನ್ಸ್ ಎಲ್ಲ ಚೆನ್ನಾಗಿ ಡೈಲಿ 1-2 ಟೈಮ್ಸ್ ಸೂಪರಾಗಿ ಹೋಗ್ತಿತ್ತು, ಏನೂ ಪ್ರಾಬ್ಲಮ್ ಇರಲಿಲ್ಲ. ಬಟ್ ಯಾವಾಗ ನಾನು ನೈಟ್ ಒಂದು 11 ಗಂಟೆವರೆಗೂ ಮೊಬೈಲ್ ಇಟ್ಕೊಂಡು ಕೂತ್ಕೊಂಡ್ಬಿಡ್ತಿದ್ದೆ, ನಾನು ಅದು ಇದು ನೋಡೋದೆಲ್ಲ ನೋಡ್ಕೊಂಡು ಕೂತ್ಕೊಳ್ತಿದ್ದೆ. ಬಟ್ ಯಾವಾಗ ನಿದ್ರದ ಇಂಪಾರ್ಟೆನ್ಸ್ ಅರ್ಥ ಮಾಡಿಕೊಂಡು, ಹೆಂಗಿರೋ ಮೊಬೈಲ್ ನೋಡೋದಂತೂ ಫಿಕ್ಸ್, ಅದನ್ನು ಕಮ್ಮಿ ಮಾಡೋಕ್ಕಾಗಲ್ಲ. ಬಟ್ ಬೆಡ್ಗೆ ಹೋಗೋ ಟೈಮ್ನ ಸ್ವಲ್ಪ ಬೇಗ ಮಾಡಿಬಿಟ್ರೆ, ಸೊ ಆಗೇನು ಮಾಡಿದೆ, 9-10 ಗಂಟೆಗೆ ಹೋಗ್ತಾಯಿದ್ದೆ ಬೆಡ್ ಟೈಮ್ನ 9:15 ಮಾಡಿದೆ, 9:15 9:30 ಹೋಗಿ ಬೆಡ್ ಟೈಮ್ಗೆ ಹೋಗೋಕೆ ಶುರು ಮಾಡಿದೆ. ಅವಾಗೇನಾಯಿತು, ಮೊಬೈಲ್ ನೋಡ್ರು ಕೂಡ ಒಂದು ಹಾಫ್ ಆನ್ ಅವರಲ್ಲಿ ಹೋಗ್ಬಿಡ್ತಿದ್ದೆ, ಆಮೇಲೆ ಹಂಗೋ ನಿದ್ದೆ ಬಂದ್ಬಿಡೋದು, ಹಂಗೆ ಮಲಗಿಬಿಡ್ತಿದ್ದೆ. ಸೊ ಇದನ್ನು ಚೇಂಜಸ್ ಮಾಡಿಕೊಂಡೆ. ಮತ್ತು ಇದ್ರ ಮಧ್ಯೆ ಮಧ್ಯೆ ನನ್ನ ವೆಯ್ಟ್ ಲಾಸ್ ಜರ್ನಿಲಿ ಡಿಸ್ಟರ್ಬ್ ಮಾಡ್ತಿದ್ದಿದ್ದು ನಮ್ಮ ಅಪ್ಪನೇ, ಬೇರೆ ಯಾರೂ ಅಲ್ಲ. ಚಿಕನ್ ತಂದುಬಿಡೋದು, ಒಳ್ಳೆ ಅಡುಗೆ ಮಾಡಿಬಿಡೋದು, ಮಧ್ಯಾಹ್ನ ಹೊತ್ತು ಅದು ಲಿವರು ಅವು ಏನೇನೋ ಮಾಡೋರು. ಅವರು ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ, ನಾನ್ ವೆಜ್ ಅವೆಲ್ಲ ಮಾಡಿ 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 ಆಸೆ ಹುಟ್ಟಿಸ್ಬಿಟ್ರು. ಯಾವಾಗೂ ಅದನ್ನೇ ಕುಡಿತೀಯ, ಬೆಳಗ್ಗೆನೂ ಅವರು ಕುಡಿತಿದ್ದಾರೆ. ಬಟ್ ಅವ್ರಿಗೇನು ಗೊತ್ತಾ, 2 ಟೈಮ್ ಕುಡಿಬಾರ್ದು, 1 ಟೈಮ್ ಕುಡಿಬೇಕು ಅಂತ. ಬಟ್ ನಾನು 2 ಟೈಮ್ ತೊಗೊಳ್ತಿದ್ದೆ, ಅವ್ರಿಗೆ ಇಷ್ಟ ಆಗ್ತಿರ್ಲಿಲ್ಲ. ಅವ್ರಿಗೇನು ಗೊತ್ತಾ ಸರ್, ರಾತ್ರಿ ಚೆನ್ನಾಗಿ ತಿನ್ನಬೇಕು ಅವ್ರಿಗೆ. ಎಲ್ಲರ ಮನೇಲೂ ಇದ್ದಿದ್ದೇ, ನಮ್ಮ ಮನೇಲೂ ಇರುತ್ತೆ ಸಾಮಾನ್ಯವಾಗಿ. ಅವಾಗ ಏನು ಮಾಡೋರು, ಬೇಕು ಅಂತ ನಾನು ತಂದು ಮಾಡೋದು. ಚಿಕ್ಕ ಅಡುಗೆ ಮನೆ ನಮ್ಮದು, ಇಲ್ಲಿ ಗೊತ್ತಾಗ್ಬಿಡೋದಿಲ್ಲ. ಈಗ ನಾನು ಡಬ್ಬ ಇಟ್ಕೊಂಡು ಕೂತ್ಕೊಳ್ಳೋದು, ಅವರಲ್ಲಿ ಕ್ಯಾಪ್ ಓಪನ್ ಮಾಡೋದು, ವಾಸನೆ ಬರಲಿ ಅಂತ. ನಾನು ಯೋಚನೆ ಮಾಡಿದೆ, ಇದೆಲ್ಲ ನಾನು ತಿನ್ಬೋದು, ಇವತ್ತು ಇಷ್ಟು ಸಲ ತಿಂದಿದ್ದೀನಿ, ಇವತ್ತು ತಿನ್ಬೋದು, ನಾಳೆನೂ ತಿನ್ಬೋದು, ಯಾವಾಗ ಬೇಕೋ ತಿನ್ಬೋದು. ಬಟ್ ನಾನು ಟ್ರಾನ್ಸ್ಫಾರ್ಮೇಷನ್ನ ಮುಗಿಸ್ಬಿಟ್ರೆ ನನ್ನ ಲೈಫ್ ಲಾಂಗ್ ಇದನ್ನು ಯಾವಾಗ ಬೇಕೋ ಇಷ್ಟಪಟ್ಟಾಗೆಲ್ಲ ತಿನ್ಬಹುದು. ಬಟ್ ನಾನು ಇವಾಗ ಡಿಸ್ಟರ್ಬೆನ್ಸ್ ಮಾಡ್ಕೊಂಬಿಟ್ರೆ ಮತ್ತೆ ನನ್ನ ವೆಯ್ಟ್ ಲಾಸ್ದು ಪ್ರೊಸೀಜರ್ ಏನಾಗುತ್ತೋ ಅದು ಸ್ಲೋ ಆಗುತ್ತೆ. ಈಗ ಇದೇನು ತಿಂದರೆ ಇವಾಗ ಶೇಕ್ ಬದಲು ಅದನ್ನೇನು ತಿನ್ನೋಕ್ಕೆ ಶುರು ಮಾಡಿದ್ರೆ ಅದನ್ನು ರೆಡಿ ಮಾಡ್ಕೊಳ್ತೀನಿ 2-3 ದಿವಸ ಕ್ಯಾಲೋರಿ ಮ್ಯಾನೇಜ್ಮೆಂಟ್ ಎಕ್ಸ್ಟ್ರಾನೇ ಮಾಡಬೇಕಾಗುತ್ತೆ. ಸೊ ಅದ್ರ ಬದಲು ಒಂದು ಸ್ಯಾಕ್ರಿಫೈಸ್ ಮಾಡಿ ಶೇಕ್ ಕುಡ್ಬಿಟ್ಟು ಅಚ್ಚುಕಟ್ಟಾಗಿ ಈಚೆ ಹೋಗ್ಬಿಟ್ಟು ಗಿಡಗಳು, ಮನೇಲಿ ಗಿಡ ಎಲ್ಲ ಹಾಕಿದ್ವಿ, ಅದು ಫಿಶ್ಶು, ಅಕ್ವೇರಿಯಮ್, ಇದ್ರ ಮೇಲೆ ಸ್ವಲ್ಪ ಕಾನ್ಸಂಟ್ರೇಷನ್ ಮಾಡೋಕ್ಕೆ ಶುರು ಮಾಡಿಬಿಟ್ಟೆ.
ಹಾಗೆ ಡೈವರ್ಷನ್ ಮಾಡಿಕೊಂಡು 9, 9:30 ಆಯಿತು, ನಿದ್ದೆ ಮಾಡೋಕ್ಕೆ ಶುರು ಮಾಡಿಬಿಟ್ಟು ಸರಿ ಹೋಗ್ಬಿಡ್ತದೆ. ಹಾಗೆ ನಾನು ಇನಿಷಿಯಲಿ ಮಾಡ್ಕೊಳ್ಳೋಕೆ ಶುರು ಮಾಡಿದ್ದು. ನಂದು ಫೋಕಸ್ ಕ್ಲಿಯರ್ ಆಗಿತ್ತು. ನಾನು ಹೆಂಗಾದರೂ ಮಾಡಿ ನಾನು ಅಟ್ಲೀಸ್ಟ್ ಒಂದು 5ರಿಂದ ಒಂದು 10 ಕೆಜಿ ಇಳಿಸ್ಬೇಕಂತೇಳಿ ಫುಲ್ಲು ಫೋಕಸ್ಸಾಗಿ ಇಟ್ಕೊಂಡಿದ್ದೆ. ಹಾಗೆ ಮಾಡಿದೆ, ತುಂಬ ಸ್ಟ್ರಿಕ್ಟಾಗಿ ಮಾಡಿದೆ ಆ ಟೈಮಲ್ಲಿ ನಾನು. <clears throat> ಹಂಗೆ ಮಾಡಿದ್ದಕ್ಕೇ ನನಗೆ ಇವತ್ತು ನನಗೆ ಯಾವುದೇ ರೀತಿಯಾದಂತಹ ವೆಯ್ಟ್ ಗೇನ್ ಆದ್ರೂ ಕೂಡ ಇಮ್ಮಿಡಿಯೇಟ್ಲಿ ನಾನು 1 ಆರ್ 2 ಡೇಸಲ್ಲಿ ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಅಷ್ಟು ಸ್ಮಾರ್ಟಾಗಿ ನನಗೆ ಬಾಡಿ ನನ್ನ ಕಂಟ್ರೋಲ್ನಲ್ಲಿದೆ. ಸೊ ಹೀಗೆ ನಿಮಗೆ ಕಂಟ್ರೋಲ್ ಬರಬೇಕಂದ್ರೆ ಫಸ್ಟು ನೀವು ಐಡಿಯಲ್ ವೆಯ್ಟ್ನ, ನಿಮ್ಮ ವೆಯ್ಟ್ ಲಾಸ್ ಜರ್ನಿನ ಕಂಪ್ಲೀಟ್ ಮಾಡಿ, ಅದೇ ನಿಮಗೆ ಪುಷ್ನ ಕೊಡುವಂಥದ್ದು. Thank you so much. Next ವೀಡಿಯೋದಲ್ಲಿ ನಿಮ್ಗೆ ಇನ್ನೂ ಕೂಡ ಸ್ವಲ್ಪ ಬೇಸಿಕ್ಸ್ನ ಹೇಳ್ಕೊಡ್ತೀನಿ. ಮೇ ಬಿ ನಿಮಗೆ ಪಾರ್ಟ್ 2ನಲ್ಲಿ ಹೇಳ್ಕೊಡ್ತೀನಿ. Thank you so much. Bye.